ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 14. ಜಾತೀಯ ಶ್ರೇಷ್ಠತೆ ಕಾರಣಕ್ಕೆ ತಾರತಮ್ಯ ಮಾಡುತ್ತಿದ್ದವರ ವಿರುದ್ಧ ಹೋರಾಟ ನಡೆಸಿ ಪುರೋಹಿತಶಾಹಿ ವ್ಯವಸ್ಥೆಯನ್ನು ಖಂಡಿಸಿದ ಶ್ರೇಷ್ಠ ಸಮಾಜ ಸುಧಾರಕ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎಂದು ಸಮಾಜ ಕಲ್ಯಾಣ ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ. ಮಹದೇವಪ್ಪರವರಿಂದು ತಿಳಿಸಿದರು. ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ KARNATAKA ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಪತ್ರ ವಿತರಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸೋಲೂರು ಆರ್ಯ ಈಡಿಗ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿ, ಶಿವಮೊಗ್ಗದ ನಾರಾಯಣಗುರು ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ರೇಣುಕಾನಂದ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವಿಧಾನ ಪರಿಷತ್ ಸದಸ್ಯರುಗಳಾದ ಡಾಕ್ಟರ್ ಡಿ ತಿಮ್ಮಯ್ಯ, ಸಿಎನ್ ಮಂಜೇಗೌಡ, ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ಕೆಎಂ ಗಾಯತ್ರಿ, ಈಡಿಗ ಸಂಘದ ರಾಜ್ಯಾಧ್ಯಕ್ಷರಾದ ತಿಮ್ಮೇಗೌಡ, ಜಿಲ್ಲಾಧ್ಯಕ್ಷರಾದ ಪೋತರಾಜು, ಆರ್ಯ ಈಡಿಗ ಮಹಿಳಾ ಸಂಘದ ಅಧ್ಯಕ್ಷೆ ಸರೋಜಮ್ಮ, ಪೊಲೀಸ್ ಇಲಾಖೆಯ ನಿವೃತ್ತ ಉಪ ಆಯುಕ್ತರಾದ ಬಿಕೆ ಶಿವರಾಮು, ಆರ್ಯ ಈಡಿಗ ಸಮುದಾಯದ ಮುಖಂಡರಾದ ಧ್ರುವರಾಜ್, KANNADA ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ಮಲ್ಲಿಕಾರ್ಜುನ ಸ್ವಾಮಿ, ಸಹಾಯಕ ನಿರ್ದೇಶಕ ಎಂಡಿ ಸುದರ್ಶನ್ ರವರು ಸೇರಿದಂತೆ ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು.
ನಾರಾಯಣ ಗುರುಗಳ 170ನೇ ಜಯಂತಿ ಸಮಾರಂಭವನ್ನು mysuru ಮತ್ತು ಚಾಮರಾಜನಗರ ಜಿಲ್ಲಾ ಆರ್ಯ ಈಡಿಗ ಸಂಘದವರು ನೆರವೇರಿಸ್ತಾ ಇದ್ದಾರೆ. ಮತ್ತು KARNATAKA ಸರ್ಕಾರದ ವತಿಯಿಂದ ಎಲ್ಲ ಸೇರಿಕೊಂಡು ಆಯೋಜಿಸ್ತಾ ಇದ್ದಾರೆ. 18ನೇ ಶತಮಾನದಲ್ಲಿ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಿದಂಥ ನಾರಾಯಣ ಗುರುಗಳ ಜಯಂತಿಯನ್ನ ವಿದ್ಯೆಯಿಂದ ಸ್ವತಂತ್ರವಾಗಿ, ಸಂಘಟನೆಯಿಂದ ಬಲಯುತರಾಗಿ ಎಂಬ ಸಂದೇಶವನ್ನ ನಾರಾಯಣ ಗುರು ಸಾಗಿ ಕೊಟ್ಟು ಹೋಗಿದ್ದಾರೆ. ಅವರ ಸಂದೇಶಗಳನ್ನ ಅನುಷ್ಠಾನಕ್ಕೆ ತರುವಂತಹ ಉದ್ದೇಶದಿಂದ ಈ ಜಯಂತಿ ಸಮಾರಂಭವನ್ನು ಆಚರಣೆ ಮಾಡುವ ಮೂಲಕವಾಗಿ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟು ವಿದ್ಯೆಗೆ ಪ್ರೋತ್ಸಾಹ ಕೊಡುವಂತಹ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಈ ದಿವಸ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ನಮ್ಮ ಕಲಾಮಂದಿರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಮ್ಮ ಸೋಲೂರಿನಿಂದ ನಮ್ಮ ವಿಖ್ಯಾತಾನಂದ ಸ್ವಾಮೀಜಿಗಳು, ನಮ್ಮ ಶಿವಮೊಗ್ಗ ಗರ್ತಿಕೆರೆಯಿಂದ ರೇಣುಕಾನಂದ ಸ್ವಾಮೀಜಿಗಳು ಮತ್ತು ಜಿಲ್ಲಾ ಅಧ್ಯಕ್ಷರುಗಳು, ನಮ್ಮ KARNATAKA ಪ್ರದೇಶ ಆರ್ಯಡಿಗರ ಅಧ್ಯಕ್ಷರಾದ ತಿಮ್ಮೇಗೌಡರು ಮತ್ತು ಎಲ್ಲ ನಮ್ಮ ಜನಾಂಗದ ಬಂಧುವರುಗಳು ಬಂದು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಗಳಿಸ್ಕೊಟ್ಟಿದ್ದಾರೆ. ಈ ದಿವಸ ಅದು ಕಾರ್ಯಕ್ರಮ ಮುಗಿದ ತಕ್ಷಣವೇ ಸರ್ಕಾರಿ ಕಾರ್ಯಕ್ರಮ ಇದ್ದದ್ದು ಬೆಳಗ್ಗೆ, ಈಗ ನಮ್ಮ ಪ್ರತಿಭಾ ಪುರಸ್ಕಾರ ನಡೀತಾ ಇದೆ. ಇದರಲ್ಲಿ 80% ಮೇಲೆ ಬಂದ ಅಂತ ಮಕ್ಕಳಿಗೆ ನಾವು ಪ್ರಶಸ್ತಿ ಪುರಸ್ಕಾರ ನಾವು ಮಾಡ್ತಾ ಇದ್ದೀವಿ. ಅವ್ರಿಗೆಲ್ಲ ಒಂದು 100 ಜನ ಮಕ್ಕಳು ಸಿಕ್ಕಿದ್ದಾರೆ. 80% ಎಬೋ ಇರೋರು ಮಾತ್ರ ನಾವು ಇಂಥದ್ದೆಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇರೋದ್ರಿಂದ ಆ ಒಂದು ಫಂಕ್ಷನ್ ಈಗ ನಡೀತಾ ಇದೆ. ಇದಕ್ಕೆ ಎಲ್ಲ ನಮ್ಮ ಜನಾಂಗದ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಒಂದು ಕೃತಜ್ಞತೆ ಭಾವವನ್ನು ಅರ್ಪಿಸ್ತಾ ಇದ್ದೇನೆ. ಇದು ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾರಾಯಣ ಗುರು ತತ್ವ ಏನಿದೆ ಆ ತತ್ವನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸಮಯದಲ್ಲಿ ಮಾತಾಡಿ ಎರಡು ಮಾತು ಮುಗಿಸ್ತೇನೆ.
ಸಚಿವರು ಮೊದಲಿಗೆ ನಾನೇ ಮಾತಾಡಲಿ ಅಂತೇಳಿ ಆಶಿಸಿದ್ರಿಂದ ನಾನು ಮೊದಲಿಗೆ ಮಾತಾಡ್ತಾ ಇದ್ದೇನೆ. ನಾನು ಮೊದಲಿಗೆ ಹೇಳುವಂತ ವಿಚಾರ, ಶ್ರೀ ನಾರಾಯಣ ಗುರುಗಳು ಈ ಭಾಗಕ್ಕೆ ಇತ್ತೀಚೆಗೆ ಪರಿಚಯವಾದಂತ ಒಬ್ಬ ಶ್ರೇಷ್ಠ ಸಂತರು. ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಅದ್ಭುತ ಚಿಂತನೆಗಳನ್ನ ಯಾವುದಾದರೂ ಧಾರ್ಮಿಕ ಮುಖಂಡರು, ಸಂತರು, ದಾರ್ಶನಿಕರು ಇಟ್ಕೊಂಡಿದ್ರೆ ಅದು ನಾರಾಯಣ ಗುರುಗಳು.
ಇವತ್ತೇನಾದ್ರೂ ನಾರಾಯಣ ಗುರುಗಳ ಕಾಲಘಟ್ಟ ಏನು 160 ವರ್ಷಗಳ ಹಿಂದಕ್ಕೆ ಹೋಗ್ತದೆ, ಆ ಸ್ಥಿತಿಯಲ್ಲಿ ಭಾರತ ದೇಶದಲ್ಲಿ ಇದ್ದಂತ ಪರಿಸ್ಥಿತಿಯನ್ನ ಏನಾದರೂ ನೆನೆಸ್ಕೊಂಡ್ರೆ, ನಾನು ಈ ವೇದಿಕೆಗೆ ಬರ್ಬೇಕಾದ್ರೆ ಇಷ್ಟೇ ಸಮಯ ಮಾತಾಡಬೇಕು, ಇಂಥವರ ವಿರುದ್ಧ ಮಾತಾಡಬಾರ್ದು, ವ್ಯವಸ್ಥೆಯ ವಿರುದ್ಧ ಮಾತಾಡಬಾರ್ದು, ರಾಜಕೀಯ ಷಡ್ಯಂತ್ರಗಳ ವಿರುದ್ಧ ಮಾತಾಡಬಾರ್ದು ಅಂತೇಳಿ ಪೀಠಿಕೆಗಳನ್ನು ಹಾಕಿ ನನ್ನ ನಿಲ್ಲಿಸಿದ್ದಾರೆ. ಆದರೆ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನಾದ್ರೂ ಈ ವೇದಿಕೆಯಲ್ಲಿ ನಿಂತು ನಾನು ಈ ವೇದಿಕೆಯಲ್ಲಿ ನಿಂತು ನಿಮ್ಮ ಮುಂದೆ ಭಾಷಣ ಮಾಡೋದು ನಿಮ್ಮ ಉತ್ಸಾಹ, ನಿಮ್ಮ ಸಡಗರ, ನಿಮ್ಮ ಸಂಭ್ರಮ, ನಿಮ್ಮ ಹಬ್ಬದ ಆಚರಣೆಯನ್ನ ನೀವೇನ್ ಮಾಡ್ತಾ ಇದ್ದೀರೋ ಅದಕ್ಕೆ ಮೂಲ ಕಾರಣ ಶ್ರೀ ಶ್ರೀ ನಾರಾಯಣ ಗುರುಗಳು. ಅವ್ರ ಜೊತೆ ನಾವು ಮತ್ತೊಂದು ಹೆಸರನ್ನ ಖಂಡಿತ ನೆನೆಸ್ಕೊಳ್ಬೇಕಾಗ್ತದೆ. ಅದು ನಾಳೆ ನಡೆಯುವಂತ ಈ ಸಂವಿಧಾನದ ಬಗ್ಗೆ ನಡೀತಿರ್ತಕ್ಕಂಥ ಮಾನವ ಸರಪಳಿಯ ಸಂಬಂಧವಾಗಿ ನಾನು ಮಾತಾಡಲೇಬೇಕಾಗ್ತದೆ. ಈ ವೇದಿಕೆಯಲ್ಲಿ, ಈ ಗಟ್ಟಿದನಿಯಲ್ಲಿ, ಈ ಸ್ವಾಭಿಮಾನದಲ್ಲಿ ನಾನೇನಾದ್ರೂ ಮಾತಾಡೋ ಕಾರಣ ಇದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ ತಕ್ಷಣ, ಸಂವಿಧಾನ ಅಂದ ತಕ್ಷಣ ನಾವೆಲ್ಲರೂ ಎಲ್ಲ ಶೂದ್ರಾತಿ ಶೂದ್ರರಿಗೆ, ಶೋಷಿತರಿಗೆ, ಮೇಲ್ವರ್ಗದವರಿಗೆ ಒಂದೇ ಒಂದು ತಲೆಯಲ್ಲಿ ಬರೋದು, ಅದೇನು ಬಿಡ್ರಿ ಸಂವಿಧಾನ ಬರೀ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ, ದಲಿತರಿಗೆ ಮೀಸಲಾತಿಗೆ ಮಾತ್ರ ಸಂವಿಧಾನ ಇದೆ ಅಂತ ಎಲ್ಲರ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಆದ್ರೆ ಒಂದು ನೆನಪಿಟ್ಕೊಳ್ಳಿ, ಇವತ್ತು ನೀವು ಇಲ್ಲೇನಾದ್ರೂ ಕೂಗಿ ಭಾಷಣ ಕೇಳ್ತಾ ಇದ್ರೆ, ಈ ಕಾರ್ಯಕ್ರಮ ಮಾಡ್ತಾ ಇದ್ರೆ, ಹೆಮ್ಮೆಯಿಂದ ಎದೆ ಎತ್ತಿ ನಿಂತು ನಾನು ಈಡಿಗ ಸಮುದಾಯದ ಒಬ್ಬ ವ್ಯಕ್ತಿ ಅಂತ ಹೇಳ್ಕೊಳ್ಳಿಕ್ಕೆ ಏನಾದ್ರೂ ನಿಮಗೆ ತಾಕತ್ತು ಧೈರ್ಯ ಕೊಟ್ಟಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಈ ಸಂವಿಧಾನ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೇವಲ ಮೀಸಲಾತಿಯನ್ನ ಕೊಟ್ಟಿಲ್ಲ, ನೀವು ಇಲ್ಲಿ ಸೇರುವ ಹಕ್ಕನ್ನ, ಸಮಾನತೆಯ ಹಕ್ಕನ್ನ, ವಿದ್ಯೆಯ ಹಕ್ಕನ್ನ, ಆಸ್ತಿಯ ಹಕ್ಕನ್ನ, ಆಹಾರದ ಹಕ್ಕನ್ನ, ಶಿಕ್ಷಣದ ಹಕ್ಕನ್ನ ಕೊಟ್ಟಿರ್ತಕ್ಕಂಥ ಸಂವಿಧಾನ. ನಿಮ್ಗೆಲ್ಲ ಒಂದು ನೆನಪಿರ್ಲಿ, ಇಡೀ ಯುರೋಪ್ ರಾಷ್ಟ್ರಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮತದಾನವಿರಲಿಲ್ಲ.
ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೊದಲಿಗೆ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕನ್ನ ಕೊಟ್ಟಿದ್ದು ಭಾರತ ದೇಶದ ಶ್ರೇಷ್ಠ ಸಂವಿಧಾನ, ಅದು ಡಾಕ್ಟರ್ ಬಾಬಾ ಸಾಹೇಬರವರ ಅಂಬೇಡ್ಕರ್ ಅವರ ಸಂವಿಧಾನ. ಇದನ್ನ ಯಾಕೆ ಮಾತಾಡ್ತೀವಿ? ಯಾಕೆಂದ್ರೆ ನಾನು ಹತ್ತಾರು ಈಡಿಗ ಸಮುದಾಯದ, ಬಿಲ್ಲವ ಸಮುದಾಯದ, ಈಳವ ಸಮುದಾಯದ, ನಾಡರ್ ಸಮುದಾಯದ, ನಾಯಕ ಸಮುದಾಯದ, ಹಳೆ ಪೈಕದ ಸಮುದಾಯದ ಎಲ್ಲ 28 ಈಡಿಗ ಪಂಗಡ, ಈಡಿಗ ಜಾತಿಯ ಪಂಗಡಗಳ ಸಮುದಾಯದಲ್ಲಿ ಭಾಷಣ ಮಾಡಿದ್ದೇನೆ. ಭಾಷಣ ಮಾಡಿದ ನಂತರ ಮತ್ತೆ ನನ್ನನ್ನು ಕರೆಯಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳು ನನ್ನನ್ನ ಬರ್ದಂಗೆ ಕಡಿತಾರೆ. ಕಾರಣ ಇಷ್ಟೇ, ಶ್ರೀ ನಾರಾಯಣ ಗುರುಗಳು ತಿರುವನಂತಪುರದಲ್ಲಿ ಜನ್ಮವೆತ್ತಿದ ಕಾಲಘಟ್ಟದಲ್ಲಿ ಈಳವ ಸಮುದಾಯದ ಹೆಣ್ಣು ಮಕ್ಕಳಿಗೆ ಬಟ್ಟೆ ಧರಿಸುವಂತ ಅವಕಾಶ ಬಹಳ ಕಡಿಮೆ. ಇಲ್ಲೆಲ್ಲರೂ ಸೇರಿದ್ದೀರಿ, ಯುವಕರಿದ್ದೀರಿ, ಮಧ್ಯವಯಸ್ಕರಿದ್ದೀರಿ. ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ, ನಿಮ್ಮ ತಾಯಿ, ನನ್ನ ತಾಯಿ, ನನ್ನ ಅಕ್ಕ, ನನ್ನ ಹೆಂಡತಿ, ನನ್ನ ಮಕ್ಕಳು ರೌಕೆ ಇಲ್ಲದೆ ಬೀದಿಯಲ್ಲಿ ನಡೆದಾಡೋ ಸ್ಥಿತಿ ಇತ್ತು ಅಂದ್ರೆ ನೀವ್ಯಾರಾದ್ರೂ ನಂಬ್ತೀರಾ? ನಾನು ಸಭೆಗಳಲ್ಲಿ ಮಾತಾಡುವಾಗ ಯುವಕರು ಹೇಳ್ತಾರೆ, ನೋ ಅಂಕಲ್, ದಯವಿಟ್ಟು ಅದನ್ನ ಹೇಳ್ಬೇಡಿ ಅಂತ. ಹೇಳಲೇಬೇಕು. ಚರಿತ್ರೆಯನ್ನ ನಿಮ್ಮ ಗಮನಕ್ಕೆ ನಾವು ತರಲಿಲ್ಲ ಅಂದ್ರೆ ನಾವು ಮಾಡೋ ಅಪಚಾರ. ನಾರಾಯಣ ಗುರುಗಳು ಹುಟ್ಟಿದಂತ ಕಾಲಘಟ್ಟದಲ್ಲಿ ನಮ್ಮ ಹೆಣ್ಣು ಮಕ್ಕಳು ರವಿಕೆ ಧರಿಸಬೇಕಾದ್ರೆ, ಮೊಣಕಾಲಿನಿಂದ ಕೆಳಗಡೆ ಸೀರೆ ಉಡಬೇಕಾದ್ರೆ ತೆರಿಗೆಯನ್ನ ಕಟ್ಟಬೇಕಾಗಿತ್ತು. 105 ತೆರಿಗೆಗಳು ಶೋಷಿತರ ಮೇಲಿತ್ತು, ಬಡವರ ಮೇಲಿತ್ತು, ಮೇಲ್ವರ್ಗದ ಮೇಲೆ ಇರಲಿಲ್ಲ. ಈ ಸಮಾಜದ ವ್ಯವಸ್ಥೆಯ ಮೇಲ್ವರ್ಗದವರು 105 ಕರಗಳನ್ನು ಹಾಕ್ತಾ ಇದ್ರು. ಈಳವ ಸಮುದಾಯದಲ್ಲಿ, ಅಂದ್ರೆ ಇಲ್ಲಿನ ಈಡಿಗ ಸಮುದಾಯದಲ್ಲಿ ಮಕ್ಕಳು ಹುಟ್ಟಿದರೆ ನಾವು ತೆರಿಗೆ ಕಟ್ಟಬೇಕು, ಮಕ್ಕಳಿಗೆ ಹೆಸರಿಡಬೇಕಾದ್ರೆ ತೆರಿಗೆ ಕಟ್ಟಬೇಕು. ವಿದ್ಯೆ ಅಂತೂ ಇಲ್ಲವೇ ಇಲ್ಲ. ಹೆಣ್ಣು ಮಕ್ಕಳು ಆಭರಣ ತೊಡ್ಲಿಕ್ಕೆ ತೆರಿಗೆ ಕಟ್ಟಬೇಕಾಗಿತ್ತು. ಹೆಣ್ಣು ಮಕ್ಕಳು ಆಭರಣ ತೊಡ್ಲಿಕ್ಕೆ ತೆರಿಗೆ ಕಟ್ಟಬೇಕಾಗಿತ್ತು. ತೆರಿಗೆ ಕಟ್ಟಿದವರು ಈಳವ ಸಮುದಾಯದ ಹೆಣ್ಣು ಮಕ್ಕಳು ಬೆಳ್ಳಿ ಮತ್ತು ಚಿನ್ನದ ಆಭರಣಗಳನ್ನು ಹಾಕೊಳ್ಳುವಂತ ಅವಕಾಶ ಕೊಟ್ಟಿರಲಿಲ್ಲ.
ಇದನ್ನ ಆಗಿನ ಕಾಲದಲ್ಲಿ ಪ್ರತಿಭಟಿಸಿದಂತ ತಮಿಳುನಾಡಿನ ನಾಡಾರ್ ಸಮುದಾಯದ, ನಮ್ಮ ಏನು ಈಡಿಗ ಸಮುದಾಯ, ಇಲ್ಲಿ ಈಡಿಗ ಸಮುದಾಯ ಅಂತ ಹೇಳ್ಕೊಳ್ತೇವೆ, ನಾಡಾರ್ ಸಮುದಾಯ ಅಂತೇಳಿ ತಮಿಳುನಾಡಲ್ಲಿ ಕರೆಯಲ್ಪಡ್ತಾರೆ ಅವರು. ನಾಡಾರ್ ಸಮುದಾಯದವರು ಕೇವಲ ಬಟ್ಟೆ ತೊಡ್ಲಿಕ್ಕೋಸ್ಕರ ನಮ್ಗೆ ಅನುಮತಿ ಕೊಡಿ ಅಂದಾಗ ಆಗಿನ ಮೇಲ್ವರ್ಗದ ಜನರ ಸರ್ಕಾರಗಳು ಅದಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ನಿಮಗೆಲ್ಲ ನೆನಪಿರಲಿ, ನಾಡಾರ್ ಸಮುದಾಯ ನಮ್ಮ ಈಡಿಗ ಸಮುದಾಯದ ರಾಜ್ಯಾಧ್ಯಕ್ಷರಾದ ತಿಮ್ಮೇಗೌಡರಿಲ್ಲಿದ್ದಾರೆ. ನಾಡಾರ್ ಸಮುದಾಯದ ಬಗ್ಗೆ ಅವರಿಗೆ ಬಹಳಷ್ಟು ಅರಿವಿದೆ. ನಾಡಾರ್ ಸಮುದಾಯ ಇವತ್ತಿಗೂ ಅರ್ಧ ನಾಡಾರ್ ಸಮುದಾಯ ಹಿಂದೂ ಧರ್ಮದಲ್ಲಿದೆ, ಅರ್ಧ ನಾಡಾರ್ ಸಮುದಾಯ ಕ್ರಿಶ್ಚಿಯನ್ ಧರ್ಮದಲ್ಲಿದೆ. ಇವತ್ತಿಗೂ ಅಲ್ಲಿ ಮದುವೆಗಳಾಗ್ತದೆ, ಹಿಂದೂ ಕ್ರಿಶ್ಚಿಯನ್ ಮದುವೆ ಆಗ್ತದೆ. ಒಂದು ಮದುವೆ ರಿಸೆಪ್ಷನ್ ಚರ್ಚ್ನಲ್ಲಿ ನಡೆದ್ರೆ ಅದೇ ಸಂಜೆ ದೇವಸ್ಥಾನದಲ್ಲಿ ನಡೀತದೆ. ಈ ಸ್ಥಿತಿಲಿದೆ.
ಬಗ್ಗೆ ಈಗಾಗಲೇ ಸಾಕಷ್ಟು ಶಿವರಾಮ್ಜಿಯವರು ಹೇಳಿದ್ದಾರೆ. ನಾರಾಯಣ ಗುರು ಅವ್ರು ಹೇಳಿದ್ರು, ಬಹಳ ಪುರಾತನ ಕಾಲದಲ್ಲ, ನಮ್ಮ 200 ವರ್ಷಗಳ ಹಿಂದೆ, ಅಂದ್ರೆ 150 175 ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ಶಕ್ತಿಯಾಗಿದ್ದು ಯಾವ ರೀತಿ ಅನ್ನೋದನ್ನ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ರು. ನಿಜ, 100-200 ವರ್ಷಗಳ ಹಿಂದೆ ಅಸ್ಪೃಶ್ಯರ ಸ್ಥಿತಿಗತಿಗಳನ್ನು ನೆನೆಸ್ಕೊಂಡ್ರೆ ನಾವು ಇಲ್ಲಿಯವರೆಗೆ ನಾವು ಬದುಕಿದ್ದೀವಲ್ಲ, ಓದಿದ್ದೀವಲ್ಲ ಅಂತ ಅನ್ಸುತ್ತೆ.
ಹಿಂದುಳಿದ ಸಮಾಜಗಳಿಗೆ ಶಕ್ತಿಯನ್ನು ತುಂಬುತ್ತಾ ಇರುವಂತಹ ಒಂದು ಕೆಲಸವನ್ನ ನಮ್ಮ ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಎಚ್.ಸಿ. ಮಾದೇವಪ್ಪನವರು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಅವರು ಇವತ್ತು ಈ ಸಮಾರಂಭದ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದು ನಮ್ಮ ಎಲ್ಲರಿಗೂ ಒಂದು ತುಂಬಾ ಸಂತೋಷ ಆಗಿದೆ ಅಂತ ಒಂದು ಸಂದರ್ಭ ಹೇಳಲಿಕ್ಕೆ ಭಾವಿಸ್ತೇನೆ. ನಮ್ಮ ಉಸ್ತುವಾರಿ ಸಚಿವರಲ್ಲಿ ಸಮಾಜದ ಒಂದು ಮನವಿ ಏನಪ್ಪಾ ಅಂತಂದ್ರೆ, ನಮ್ಮ ಮೈಸೂರಿನಲ್ಲಿ ಈಗಾಗಲೇ ನಮ್ಮ ಬಿ.ಕೆ. ಶಿವರಾಮ್ ಹೇಳಿದ ರೀತಿಯಲ್ಲಿ ನಾರಾಯಣ ಗುರುಗಳು ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಕೊಡುವಂತಹ ನಿಟ್ಟಿನಲ್ಲಿ ದೇವಸ್ಥಾನವನ್ನ ಚಿಕ್ಕದಾಗಿ ಕಟ್ಟಿ, ಶಾಲೆಯನ್ನು ದೊಡ್ಡದಾಗಿ ಕಟ್ಟಿ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿ ಅಂತ ದೇವಸ್ಥಾನದ ಆವರಣಗಳಲ್ಲೇ ಶಿಕ್ಷಣ ಸಂಸ್ಥೆಗಳನ್ನಾಗಿ ಮಾಡುವಂತವರು ನಾರಾಯಣ ಗುರುಗಳು. ಅದಕ್ಕಾಗಿ ಈಗಾಗಲೇ ನಮ್ಮ mysuru ಇನಲ್ಲಿ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಒಂದು ವಿದ್ಯಾರ್ಥಿ ನಿಲಯವನ್ನು ಕಟ್ಟಿ ಅಲ್ಲಿ ಒಂದು 55 ಮಕ್ಕಳು ಓದ್ತಾ ಇದ್ದಾರೆ. ನಮ್ಮ ಉಸ್ತುವಾರಿ ಸಚಿವರಾದಂತಹ ಮಾತಾಡ್ತಾರೆ ಒಂದು ಮನವಿ ಏನಪ್ಪ ಅಂದ್ರೆ, ಸಂಘದ ಮನವಿ ಅಂತಂದ್ರೆ, ವಿಜಯನಗರದ ಮೂರನೇ ಹಂತದಲ್ಲಿ CA ಒಂದು ನಿವೇಶನ ಇದೆ, 14 ಬಾರ್ಡಿ. ಈ ಜಾಗವನ್ನ ನಮ್ಮ ಸಂಘಕ್ಕೆ ಒಂದು ಮಂಜೂರು ಮಾಡಿಕೊಟ್ರೆ ಈಗ ಬಾಡಿಗೆ ಕಟ್ಟಡದಲ್ಲಿ ಒಂದು 55 ಮಕ್ಕಳು ಹೆಣ್ಣು ಮಕ್ಕಳು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಆಶ್ರಮ ಕಟ್ಟಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಉಸ್ತುವಾರಿ ಸಚಿವರು ಈ ಒಂದು ನಿವೇಶನವನ್ನ ಸಂಘಕ್ಕೆ ಮನವಿ ಮಾಡಿಕೊಡ್ಬೇಕು, ಮನವಿ ಮಂಜೂರು ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಡ್ತೀನಿ.
ಇಂದು ನಾವು ಭಾರತದ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧವಾಗಿ ಗಟ್ಟಿ ಧ್ವನಿಯಾಗಿ ಜಾತಿಯ ಶ್ರೇಷ್ಠತೆಯ ವಿರುದ್ಧವಾಗಿ ಸೆಟೆದು ನಿಂತಂತ ಒಬ್ಬ ಮಹಾನ್ ಸಾಧಕನ ಜಯಂತಿಯ ಸಂದರ್ಭದಲ್ಲಿ ಸೇರಿದ್ದೇವೆ. ಈ ಒಂದು ಕಲಾಮಂದಿರ 1280 ಸೀಟ್ ಇದೆ, ಅಷ್ಟು ತುಂಬಿದ್ದಾರೆ. ಹೊರಗಡೆ ಸುಮಾರು 800 ಜನ ಇದ್ದಾರೆ, ಅದಕ್ಕೂ ಹೆಚ್ಚಾಗಿ. ಅಲ್ವಾ ರಾಣಿ ಸುಮಾರು ಶಿವಮೇಗಲ ಇಷ್ಟು ತುಂಬಿದೆ. ಅಂದ್ರೆ ತುಂಬಾ ಉತ್ಸಾಹದಿಂದ ನಾರಾಯಣ ಗುರುಗಳು ನಮ್ಮವರು ಅಂತ ಹೇಳಿ ಸೇರಿದ್ದೀನಿ. ನಮ್ಮವರು ಅಂತ ಹೇಳೋದಕ್ಕೆ, ನಮ್ಗೆ ಹೇಳೋದಕ್ಕೆ ಆ ಮಾತು ಮಾಡೋ ಕೆಲಸ ಏನು? ಶಿವರಾಮ್ ಅವರು ಮಾತಾಡ್ತಾ ಮಾತಾಡ್ತಾ ಇಲ್ಲಿ ನಿಂತಿರೋದಕ್ಕೆ, ಇಲ್ಲಿ ಸೇರೋದಕ್ಕೆ, ಪ್ರತಿಭಟಿಸೋದಕ್ಕೆ ಅಂಬೇಡ್ಕರ್ ಇಲ್ಲದೆ ನಮ್ಗೆ ಎಲ್ಲಿ ಬಿಡ್ತಾ ಇದ್ರು ಈ ಜಾತಿ ವ್ಯವಸ್ಥೆಯಲ್ಲಿ ಅಂತ ಹೇಳಿದ್ರು. ಅಂದ್ರೆ ಭಾರತ ಜಾತಿ ವ್ಯವಸ್ಥೆಯನ್ನು ಒಪ್ತಾ ಒಪ್ತಾ ಸಂವಿಧಾನದ ಆಶಯಗಳ ಮೂಲಕ ಎಲ್ಲರ ಹಕ್ಕನ್ನು ಕಾಪಾಡುವಂತ ಶ್ರೇಷ್ಠ ಸಂವಿಧಾನ ಕೊಟ್ಟಿದೆಯಲ್ಲ, ಅದರಿಂದ ಇವತ್ತು ನಾವೆಲ್ಲ ಸಂಘಟಿತರಾಗ್ತಾ ಇದ್ದೇವೆ. 1855ರಿಂದ 1928ರ ತನಕ ಈ ವ್ಯವಸ್ಥೆ ಇರಲಿಲ್ಲ ಕಾನೂನಾತ್ಮಕವಾಗಿ. ಆಗ ನಮ್ಮ ಪರಿಸ್ಥಿತಿ ಏನು? ಶಿವರಾಮ ಎಳೆಯ ಬಿಡಿಸಿ ಹೇಳಿದ್ರು, ನಮ್ಮ ಹೆಣ್ಮಕ್ಳು ಬೀದಿಲಿ ಹೋಗ್ಬೇಕಾದ್ರೆ ಯಾವ ಥರ ಹೋಗ್ಬೇಕಾಗಿತ್ತು, ಎಂಥ ಕ್ರೂರವಾದಂಥ ಅಮಾನವೀಯ ಆಚರಣೆ ಇತ್ತು ಈ ಜಾತಿ ವ್ಯವಸ್ಥೆಯಲ್ಲಿ. ಧಾರ್ಮಿಕ ವಿಚಾರಗಳನ್ನು ಮುಂದೆ ಮಾಡಿ, ಮೌಢ್ಯಗಳನ್ನು ತುಂಬಿ ಜಾತಿ ಶ್ರೇಷ್ಠತೆಯ ಲಾಭವನ್ನು ಪಡೆದು ಕೆಳಸ್ತರದ ಜನಗಳನ್ನ ಪ್ರಾಣಿ ಪಕ್ಷಿಗಳನ್ನು ನೋಡ್ತಿದ್ದ ಕಾಲ.
ಆ ಕಾರಣಕ್ಕೆ ನಾರಾಯಣ ಗುರುರವರು ಒಂದು ಸಣ್ಣ ಹಳ್ಳಿಯಲ್ಲಿ ಅವರು ಸುಲಭ ಬಿಡ್ತಿದ್ದಾರೆ. ಮುಖ ಮುಚ್ಕೊಂಡು ಕಾಡಲ್ಲಿದ್ದು ಹಳ್ಳಿಗಳಿಗೆ ಹೋಗ್ಬಿಟ್ಟು ಮನೆ ಮನೆಗೆ ಹೋಗಿ ಊಟ ತಗೊಂಡು ಬಂದು ಮಾಡಿ ಕಷ್ಟಪಟ್ಟು ಸಂಸ್ಕೃತ ಕಲಿತು ವಿದ್ಯೆ ಕಲಿತು ನಮ್ಮನ್ನ ದೇವಸ್ಥಾನಕ್ಕೆ ಬಿಡಲ್ಲ ಅಂದ್ರೆ ದೇವರನ್ನು ನಾವು ಪೂಜೆ ಮಾಡಲೇಬೇಕು ಅನ್ನೋದು ಉದ್ದೇಶ ಇರಲಿಲ್ಲ. ಜಾತಿಯ ಶ್ರೇಷ್ಠತೆಗೆ ಕಾರಣಕ್ಕೆ ತಾರತಮ್ಯ ಮಾಡ್ತಿರಲಿಲ್ಲ. Discrimination in the name of caste, ಜಾತಿ ಹೆಸರಿನಲ್ಲಿ ತಾರತಮ್ಯ, ಜಾತಿಯ ಶ್ರೇಷ್ಠತೆಯ ವಿರುದ್ಧವಾಗಿ ಅವರು ಅರವಿಪುರಂನಲ್ಲಿ ಶಿವ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ರು. ಅಲ್ಲಿ ಯಾರು ಹಿಡಿದ್ರಷ್ಟೇ ಹೋಗ್ತಿದ್ರ? ಯಾರ್ಯಾರಿಗೆ ದೇವಸ್ಥಾನದಲ್ಲಿ ಜಾಸ್ತಿ ಶ್ರೇಷ್ಠತೆಯ ಕಾರಣಕ್ಕಾಗಿ ಪ್ರವೇಶ ಇಲ್ಲವೋ ಅವರೆಲ್ಲ ಬನ್ನಿ ಅಲ್ಲಿಗೆ, ಮುಕ್ತವಾದಂಥ ಅವಕಾಶ ನಿಮಗೆ ಅಂತ ಹೇಳಿ ಜಾತಿಯ ಶ್ರೇಷ್ಠತೆಯನ್ನು ನಾಶ ಮಾಡಿ ಪುರೋಹಿತಶಾಹಿಯ ವಿರುದ್ಧವಾಗಿ ಶೆಡ್ಡು ಹೊಡೆದು ನಿಂತವರು ನಾರಾಯಣಗುರುವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.